ಮೂಲಕ ವಿದ್ಯುಕ್ತ ಚಾಲನೆ ನೀಡಿದಂತಹ ಗಣ್ಯರಿಗೆ ಧನ್ಯವಾದಗಳು.
ನಮ್ಮ ಕರ್ನಾಟಕವನ್ನ ಅವರು ಆ, ಆಳ್ವಿಕೆಯನ್ನ ಮಾಡಿದ್ದಾರೆ. ನಾವೀಗ ಆ, ಹಿಂದುಳಿದ ವರ್ಗಗಳ ದೇವರಾಜ ಅರಸು ಅವರ ಹಾಸ್ಟೆಲ್ ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿಗಳಿಗೆ ನಿರ್ಮಿಸಿಕೊಟ್ಟಿರ್ತಕ್ಕಂಥ ಅವರು ಅವರ ಅದು ಕನಸು ಅದು. ಆದ ಕಾರಣ ತಾವೆಲ್ಲ ಈ ವಿದ್ಯಾರ್ಜನೆಯನ್ನ ಈ ಹಾಸ್ಟೆಲಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಈ ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳಿಂದ, ವಿವಿಧ ಆ, ಊರುಗಳಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು, ನಾವು ಆ, ಪೇಟೆಯಲ್ಲಿ ವಿದ್ಯಾರ್ಜನೆಯನ್ನ ಮಾಡಬೇಕಾದ್ರೆ ಹಾಸ್ಟೆಲ್ಗಳ ಅಗತ್ಯತೆ ಇದೆ. ಈ ಹಾಸ್ಟೆಲ್ಗಳನ್ನು ನಾವು ಆ, ಬಡ ಮಕ್ಕಳಿಗೆ, ಹಿಂದುಳಿದ ವರ್ಗದವರಿಗಾಗಿ ನಾವು ನಿರ್ಮಿಸಿರ್ತಕ್ಕಂಥ ಹಾಸ್ಟೆಲ್ನಲ್ಲಿ ತಾವು ವಿದ್ಯಾರ್ಜನೆ ಮಾಡಬೇಕಾದ್ರೆ ಅದಕ್ಕೆ ದೇವರಾಜ ಅರಸರವರು ಆ, ಮೂಲ ಕಾರಣ ಅಂತ ನಾನು ಹೇಳಬೇಕಾಗ್ತದೆ. ಈ ಒಂದು ಅದೇ ರೀತಿ ಗ್ರಾಮೀಣ ಅಭಿವೃದ್ಧಿ ಆ, ದೃಷ್ಟಿ, ರಸ್ತೆ ಆಗಿರ್ಬೋದು, ಆ, ಇತರ ಎಲ್ಲ ಗ್ರಾಮೀ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರ್ತಕ್ಕಂಥ, ಅದಕ್ಕೆ ಬೇಕಾದ ಯೋಜನೆಗಳನ್ನು ರೂಪಿಸಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಆ, ದೇವರಾಜ ಅರಸು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಡಳಿತಾತ್ಮಕವಾಗಿ, ವೈಜ್ಞಾನಿಕವಾಗಿ ಸಾಧನೆಯನ್ನು ಮಾಡಿ ಕನ್ನಡ ನಾಡಿನ ಅಭಿವೃದ್ಧಿಗಾಗಿ ಸೇವೆ ಸಲ್ಲಿಸಿದಂತಹ ಧೀಮಂತ ನಾಯಕ, ಬಡವರ ಮತ್ತು ನಿರ್ಗತಿಕರ ಬಂಧು, ಮೌನ ಕ್ರಾಂತಿಯ ಹರಿಕಾರ ಶ್ರೀ ಡಿ ದೇವರಾಜ ಅರಸರವರು. ಅರಸರವರು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿ ಎಂಬ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಹದಿನೈದು ಆಗಸ್ಟ್ ಹದಿನೈದರಂದು ಜನಿಸ್ತಾರೆ. ಇವರ ತಂದೆ ದೇವರಾಜ ಬಹುದು. ಯಾಕಂತ ಹೇಳಿದ್ರೆ, ಅವರು ಬದುಕಿರುವವರೆಗೂ ಅದೇ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಗೊಂಡಿದ್ರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಆ, ಮಾರ್ಚ್ ಇಪ್ಪತ್ತರಂದು ಇವರು ಕರ್ನಾಟಕ ರಾಜ್ಯದ ಎಂಟನೇ ಮುಖ್ಯಮಂತ್ರಿಯಾಗಿ ಆಯ್ಕೆಗೊಳ್ತಾರೆ. ಅಂದಿನಿಂದ ಕರ್ನಾಟಕದಲ್ಲಿ, ಅಂದ್ರೆ ಆಗಿನ ಮೈಸೂರು ರಾಜ್ಯದಲ್ಲಿ ಅರಸುಯುಗ ಪ್ರಾರಂಭವಾಯಿತು ಎನ್ನಬಹುದು. ಯಾಕಂತ ಹೇಳಿದ್ರೆ, ಇವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭವು ಕರ್ನಾಟಕದ ಪಾಲಿಗೆ ಸುವರ್ಣಯುಗ ಎಂದು ಹೇಳಿದರೆ ತಪ್ಪಾಗಲಾರದು. ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಯುಗವನ್ನು ಅರಸು ಯುಗ ಎಂದು ಕರೆಯುವುದೇ ವಾಡಿಕೆ. ಯಾಕಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ಕಾಲ, ದೀರ್ಘಕಾಲ ಆಡಳಿತವನ್ನು ನಡೆಸಿ, ಸಮಾಜದಲ್ಲಿನ ಬಡವರು, ಹಿಂದುಳಿದ ವರ್ಗದವರು, ದಲಿತರನ್ನು ಜಾಗೃತಗೊಳಿಸಿ, ಅವರು ಕನಸು ಮನಸ್ಸಿನಲ್ಲಿಯೂ ನೆನೆಸಲಾಗದಂತಹ ಅಧಿಕಾರದ ಅರಮನೆಗೆ ಕರೆದುಕೊಂಡು ಹೋದಂತಹ ಮುತ್ಸದ್ದಿ. ಹಾಗಾಗಿ ಇವರು ಇಂದಿಗೂ ಎಲ್ಲರ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ಇವರ ಸಾಧನೆಗಳು ಒಂದೇ ಎರಡೇ. ಆಕಾಶದಲ್ಲಿರುವ ನಕ್ಷತ್ರಗಳನ್ನು ಎಣಿಸಲು ಹೇಗೆ ಸಾಧ್ಯವಿಲ್ಲವೋ ಹಾಗೆ ಅರಸರವರ ಸಾಧನೆಗಳಿಗೂ ಲೆಕ್ಕವಿಲ್ಲ. ಇವರು ಜಾರಿಗೆ ತಂದ ಪ್ರಗತಿಪರ ಶಾಸನಗಳಲ್ಲಿ ಉಳುವವನೇ ಹೊಲದೊಡೆಯ ಕೂಡ ಒಂದು ಪ್ರಮುಖವಾದದ್ದು. ಈ ಕಾಯ್ದೆ ಏನಂತ ಹೇಳಿದ್ರೆ, ಯಾರು ಹೊಲದಲ್ಲಿ ಉಳುಮೆಯನ್ನ ಮಾಡ್ತಾ ಇದ್ರೋ ಆ ಭೂಮಿಯನ್ನು ಗೇಣಿದಾರರೇ ಆ ಭೂಮಿಯ ಒಡೆಯರಾಗಿರ್ತಾರೆ. ಅವರ ಆ ಭೂಮಿಯನ್ನು ಒಡೆಯರಿಗೆ ನೀಡುವಂತಿರಲಿಲ್ಲ. ಈ ಕಾಯ್ದೆ ಜಾರಿಗೆ ಬಂದಂತೆ ಗ್ರಾಮೀಣ ಪ್ರದೇಶದಲ್ಲಿನ ರೈತಾಪಿ ಜನರಿಗೆ ಹೊಸ ಆಸೆ ಉದಯವಾಗ್ತದೆ. ಇದರ ಜೊತೆಗೆ ಭೂ ಸುಧಾರಣಾ ಮಂಡಳಿಗಳನ್ನ ಸ್ಥಾಪನೆ ಮಾಡ್ತಾರೆ. ಈ ಭೂ ಸುಧಾರಣಾ ಮಂಡಳಿಗಳ ಮೂಲಕ ರೈತರಿಗೆ ಕಾನೂನು ರೀತಿಯ ಸಲಹೆಗಳನ್ನ ಕೊಡ್ತಾರೆ. ಹಾಗೆ ಗೇಣಿದಾರರು ಯಾರು ಭೂ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ತಾರೆ, ಅವರಿಗೆ ರಾಜ್ಯದ ಅಭಿವೃದ್ಧಿ ಬ್ಯಾಂಕಿನಿಂದ ಹಣಕಾಸಿನ ನೆರವನ್ನು ಕೂಡ ಕೊಡ್ತಾರೆ.